ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಬಹಳಷ್ಟು ಕೆಲಸ ಮಾಡಿದ್ದಾರೆ, ಎಲ್ರಿಗೂ ಗೊತ್ತದು. ಅದಕ್ಕಿಂತ ನಾನು ಕಲಾವಿದನಾಗಿ ನಾನು ಹೇಳ್ಬೋದಾದ್ರು, ಕಲಾವಿದನ ಕಂಡ್ರೆ ಅವ್ರಿಗೊಂದು ಅಪ್ರತಿಮ ವಿಶ್ವಾಸ ಇತ್ತು. ಸಣ್ಣ ಕಲಾವಿದ ಆಗಲಿ, ದೊಡ್ಡ ಕಲಾವಿದ ಆಗಲಿ, ಯಾರೇ ಆಗಲಿ, ಕಲಾವಿದ ಕಲಾವಿದ ಅನ್ನೋ ಥರ ಮಾತಾಡ್ತಾ ಇದ್ರು. ಅವರ ಕಷ್ಟ ಸುಖಗಳನ್ನ ಕೇಳ್ಕೊತಾ ಇದ್ರು, ಅದನ್ನು ಪರಿಹಾರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಎಷ್ಟೋ ಪ್ರಯತ್ನ ಸಫಲವಾಗಿದ್ದಾರೆ. ಒಂದು ಮನುಷ್ಯ ವಿದ್ಯಾವಂತನಾದರೂ ಹೇಗಿರ್ಬೇಕು, ಏನಿರ್ಬೇಕು ಅನ್ನೋದನ್ನ ತೋರಿಸ್ಕೊಟ್ಟವ್ರು ಅವರು. ಏನೇ ಇರ್ಬೋದು, ರಾಜಕಾರಣ ಇರ್ಬೋದು ಅಥವಾ ಜೀವನದಲ್ಲಿ ಏನಾಗಿರ್ಬೋದು, ಮತ್ತೊಬ್ಬರನ್ನ ಯಾವತ್ತೂ ಅವ್ರು ಬೈದಿದ್ದು ನಾನು ಇದುವರೆಗೂ ನೋಡಿಲ್ಲ. ಆಯ್ತು, ಅವ್ರು ಮಾಡೋ ಕೆಲಸ ಅವರು, ನಾವು ಮಾಡೋ ಕೆಲಸ ನಾವು, ಅದೇ ರೀತಿ ಮಾತಾಡ್ತಾ ಇದ್ರು. ಅಂಥ ಒಳ್ಳೆ ವ್ಯಕ್ತಿ, ತುಂಬ ಜೀವ, ತುಂಬ ಜೀವ. ಆ ಜೀವ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದೆ. ಅವರ ಆದರ್ಶ, ಅವರ ಜೀವನ ನಡೆದ ರೀತಿ ಎಲ್ರಿಗೂ, ನನಗೂ ಮಾರ್ಗದರ್ಶನ ಆಗುತ್ತೆ. ಆ ಮಾರ್ಗದರ್ಶನ ಮಾಡುವ ಹಿರಿಯ ಚೇತನ ಎಲ್ಲೇ ಇದ್ರೂ ಆಶೀರ್ವಾದ ಮಾಡ್ತಾ ನಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊತೀನಿ. ಅಷ್ಟೇ.
ನಮ್ಮ ಮಂಡ್ಯ ಜಿಲ್ಲೆಯ ಮುತ್ಸದ್ದಿ ರಾಜಕಾರಣಿ ಶ್ರೀ ಎಸ್ ಎಂ ಕೃಷ್ಣ ಅವರು ನಿರ್ಗಮಿಸಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಅನೇಕ ಈ ಬಗೆಯ ಜನಪರ ರಾಜಕಾರಣಿಗಳು ಇದ್ದರು. ಎಚ್ ಡಿ ಕೃಷ್ಣಪ್ಪನವರು ಇದ್ದರು, ಕೆ ವಿ ಶಂಕರೇಗೌಡರು ಇದ್ದರು. ಆ ಪರಂಪರೆಯ ಒಂದು ಪ್ರಮುಖವಾದ ಕೊಂಡಿ ಇವತ್ತು ನಮ್ಮನ್ನು ಬಿಟ್ಟು ಹೋಗಿದೆ. ಶ್ರೀ ಎಸ್ ಎಂ ಕೃಷ್ಣ ಅವರು ನನಗೆ ವೈಯಕ್ತಿಕವಾಗಿ ತುಂಬಾ ಪ್ರೀತಿ ಪಾತ್ರರು, ಸ್ನೇಹಿತರಾಗಿದ್ದರು. ಕಾರಣ, ಅವರಿಗೆ ರಾಜಕಾರಣದ ಜೊತೆಗೆ ಸಂಸ್ಕೃತಿ, ಸಾಹಿತ್ಯ ಅವುಗಳ ಬಗ್ಗೆ ತುಂಬಾ ಅಭಿರುಚಿ ಇರ್ತಿತ್ತು. ಎಲ್ಲರೂ ಈ ಕರಿತಿರೋ ಹಾಗೆ ಅವರು ಅಜಾತ ಶತ್ರು ಅನ್ನೋದು ಬಹಳ ಸರಿಯಾದ ಮಾತು. ಇವತ್ತು ಏನೇನು ಸರ್ಕಾರದಲ್ಲಿ ಜನಪರ ಯೋಜನೆಗಳಿದೆಯೋ ಅವುಗಳೆಲ್ಲವುಗಳ ಬೀಜಾಂಕುರವನ್ನ ಎಸ್ ಎಂ ಕೃಷ್ಣ ಅವರು ಹಾಕಿದ್ರು ಆ ಕಾಲದಲ್ಲಿ ಅಂತ ಹೇಳ್ಬೇಕು. ಅದು ಬೆಂಗಳೂರಿನ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆ ಇರಬಹುದು, ಸ್ತ್ರೀ ಶಕ್ತಿಗೆ ಸಂಬಂಧಪಟ್ಟದ್ದಿರಬಹುದು, ಮಿಡ್ ಡೇ ಮೀಲ್ ಪ್ರೋಗ್ರಾಮ್ ಇರಬಹುದು, ಮುಂತಾದ ಅನೇಕ ಕನಸುಗಳನ್ನು ಹೊಂದಿದ್ದು ಒಂದು ಕಡೆ. ಇದಲ್ಲದೆ ನಾವು ಕಂಡ ಹಾಗೆ ನಮ್ಮ ಕಾಲಘಟ್ಟದ ಅತ್ಯುತ್ತಮ ಸ್ಟೇಟ್ಸ್ಮನ್, ಅತ್ಯುತ್ತಮ ಪಾರ್ಲಿಮೆಂಟೇರಿಯನ್ ಅವರಾಗಿದ್ದರು. ಅವ್ರು ಬರ್ತಿದ್ರೆ ಒಬ್ಬ ರಾಜಕಾರಣಿಗೆ ಇರುವ ಘನತೆ, ಭವ್ಯತೆ ಎದ್ದು ಕಾಣ್ತಾ ಇತ್ತು.
ಅವರಿಗೆ ಇಂಗ್ಲಿಷ್, ಕನ್ನಡ ಎರಡು ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಇತ್ತು. ವಿದೇಶದಲ್ಲಿ ವ್ಯಾಸಂಗ ಮಾಡ್ಕೊಂಡು ಬಂದಿದ್ರು. ಹೀಗಾಗಿ ಮಂಡ್ಯ ಜಿಲ್ಲೆಗೂ ಕರ್ನಾಟಕಕ್ಕೂ ಇದು ತುಂಬಲಾರದ ನಷ್ಟ. ಅವರ ಉನ್ನತ ಆದರ್ಶಗಳನ್ನು ನಮ್ಮ ಇಂದಿನ ರಾಜಕಾರಣಿಗಳು ಪಾಲಿಸಬಹುದು. ಅಷ್ಟರ ಮಟ್ಟಿಗೆ ಅವರು ಆದರ್ಶಗಳನ್ನು ಬಿಟ್ಟು ಹೋಗಿದ್ದಾರೆ. ನನಗೆ ನನಗೆ ಅವರ ನಿಧನದಿಂದ ಆಗಿರುವಂತಹ ನೋವನ್ನ ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇನೆ.
ಸರ್, ಮುಖ್ಯಮಂತ್ರಿಗಳಾಗಿ ಮೊದಲನೇ ಬಾರಿಗೆ ಜನತಾ ದರ್ಶನ ಜಾರಿಗೆ ತಂದ್ರು, ಅದ್ರ ಬಗ್ಗೆ ತಾವು ಹೇಳೋದು?
ನಮಸ್ಕಾರ. ಜನ ಜನತಾ ದರ್ಶನ ಒಂದೇ ಅಲ್ಲ, ಅನೇಕ, ನಾನು ಈಗಾಗಲೇ ಹೇಳಿದಾಗ ಮಿಡ್ ಡೇ ಮೀಲ್ ಪ್ರೋಗ್ರಾಮ್, ಗ್ರಾಮೀಣ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಸಹ ಸಹಾಯ ನಿಧಿಗಳಿರ್ಬೋದು, ಮತ್ತೆ ವಿಶೇಷವಾಗಿ ಸಾಫ್ಟ್ವೇರ್ಗೆ ಬೆಂಗಳೂರು ತೆರ್ಕೊಂಡಿದ್ದು ಅವ್ರ ಕಾಲಘಟ್ಟದಲ್ಲಿ. ಅಂತ ಒಂದು ದೂರದೃಷ್ಟಿ ಇದ್ದಂತಹ ಮನುಷ್ಯ. ಅವರು ಆಗಾಗ ಬೆಂಗಳೂರು ದಕ್ಷಿಣಕ್ಕೆ ದೋಸೆ ತಿನ್ಲಿಕ್ಕೆ, ಉಪಹಾರಕ್ಕೆ ಬರ್ತಿದ್ರು. ಆಗ ಬಂದಾಗ ಅಲ್ಲಿಯ ಎಲ್ಲ ಲೇಖಕರನ್ನು ಕರೆಸಿ ಜೊತೆಲಿ ಉಪಹಾರ ಮಾಡ್ತಾ ಇದ್ರು. ಅಂದ್ರೆ ಅವ್ರಿಗೆ ರಾಜಕಾರಣದ ಜೊತೆಗೆ ರಾಜಕೀಯವನ್ನ ಬಿಟ್ಟು ಸಾಂಸ್ಕೃತಿಕವಾದ, ಸಾಹಿತ್ಯಿಕವಾದ ವಿಚಾರಗಳು ಬಹಳ ಇತ್ತು. ಅನೇಕ ಸಲ ನಾನು ಅವರಿಂದ ಪ್ರಶಸ್ತಿಯನ್ನ ಚಲನಚಿತ್ರಗಳಿಗೆ ಪಡೆದಿದ್ದೇನೆ. ಅನಂತರ ವೈಯಕ್ತಿಕವಾಗಿ ಅವರು ತುಂಬಾ ಓದಿಕೊಂಡಂಥ ಮನುಷ್ಯ, ಅಪಾರ ಓದಿಕೊಂಡಂಥ ಮನುಷ್ಯ. ಸಾಹಿತ್ಯದಲ್ಲಿ ಅವರಿಗೆ ಬಹಳ ಆಸಕ್ತಿ ಇತ್ತು. ಹೀಗಾಗಿ ಅವರ ಜೊತೆಗೆ ಸಾಹಿತಿಗಳ ನಂಟು ಬಹಳ ಇತ್ತು. ಆ ಒಂದು ಕೊರತೆ ಇವತ್ತು ಎದ್ದು ಕಾಣುತ್ತೆ. ರಾಜಕಾರಣ ಮತ್ತು ಸಾಂಸ್ಕೃತಿಕ ಜಗತ್ತು ಬೇರೆ ಬೇರೆ ಆದಂಗೆ ಕಾಣುತ್ತೆ. ಆದರೆ ಅವರು ಅದನ್ನೆರಡವನ್ನು ಸಮತೋಲನ ಮಾಡಿಕೊಂಡು ಸರಿದೂಗಿಸ್ಕೊಂಡು ಹೋಗ್ತಕ್ಕಂತಹ ಒಬ್ಬ ಮುತ್ಸದ್ದಿ ಅಪರೂಪದ ರಾಜಕಾರಣಿ. ವಿಶೇಷವಾಗಿ ನಮ್ಮ ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋಕೆ ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.